ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೆಂಗಳೂರಿನ ನಾಗರಿಕರು ಬೆಚ್ಚಿ ಬೀಳಿಸುವ ಸುದ್ದಿಯೊಂದನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಇದು ಡಿಜಿಟಲ್ ಗ್ಯಾಂಗು. ಫೇಕ್ ಥ್ರೆಟ್ಗಳ ಮೂಲಕ ಫೇಕ್ ಡಿಜಿಟಲ್ ಅರೆಸ್ಟ್ ಎನ್ನುವ ಭ್ರಮೆಯನ್ನ ಸೃಷ್ಟಿ ಮಾಡಿ ಮಾದಕ ಜಗತ್ತಿನ ಜೊತೆ ನಿಮ್ಮ ಸಂಬಂಧ ಇದೆ ಅಂತ ಬೆದರಿಸಿ ಸಾರ್ವಜನಿಕರಿಂದ, ಬರೀ ಬೆಂಗಳೂರು ಅಷ್ಟೇ ಅಲ್ಲ, ಭಾರತ ಅಷ್ಟೇ ಅಲ್ಲ, ದೂರದ ಯು ಎಸ್ ಅಮೆರಿಕದ ನಾಗರಿಕರಿಂದಲೂ ಕೂಡ ಬ್ಲಾಕ್ ಮೇಲ್ ಮಾಡಿ ಹಣವನ್ನು ಲಪಟಾಯಿಸುತ್ತಿದ್ದಂತಹ ಡಿಜಿಟಲ್ ಗ್ಯಾಂಗ್ ಒಂದನ್ನು ಬೆಂಗಳೂರು ಪೊಲೀಸರು ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಅರೆಸ್ಟ್ ಮಾಡಿದರು. ಎಂಥ ಖತರ್ನಾಕ್ ಗ್ಯಾಂಗು ಅಂತಂದ್ರೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನ ಕಾಲ್ ಸೆಂಟರ್ ಮಾಡಿಕೊಂಡು ಈ ಸುಲಿಗೆ ಅವರ ದಂಧೆ, ಡಿಜಿಟಲ್ ಅರೆಸ್ಟ್ ಎನ್ನುವ ಭಯವನ್ನ ಹುಟ್ಟಿಸಿ ಜನರಿಂದ ಹಣ ಕಿತ್ಕೊಳ್ಳೋದೇ ಅವರ ವೃತ್ತಿ. ಹಾಗಾದ್ರೆ ಈ ಗ್ಯಾಂಗು ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿದ್ದು ಹೇಗೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಮೇಲ್ನೋಟಕ್ಕೆ ಒಂದು ದೊಡ್ಡ ಸಾಫ್ಟ್ವೇರ್ ಕಂಪನಿ ಎನ್ನುವ ದೃಶ್ಯ ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಇದೆ. ಅದರ ಹೆಸರು ಸೈಬಿಟ್ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್. ಹೆಸರು ನೋಡಿ ಎಷ್ಟು ಅದ್ಭುತವಾಗಿದೆ, ಒಂದು ಇಂಟರ್ನ್ಯಾಷನಲ್ ಕಂಪನಿ ಎನ್ನುವ ರೀತಿಯಲ್ಲಿ. ಆದರೆ ಮಾಡ್ತಾ ಇದ್ದದ್ದು ಮಾತ್ರ ದಗಲ್ಬಾಜಿ ದಂಧೆ. ಏನ್ ಮಾಡ್ತಾ ಇದ್ರು ನೋಡೋದಕ್ಕೆ ಒಂದು ರೀತಿಯಲ್ಲಿ ಪಾಶ್ ಎನ್ನುವ ವಾತಾವರಣ. ಯಾವಾಗಲೂ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಕೆಲಸ ಮಾಡ್ತಾ ಇದ್ರು. ಅವರಿಗೆ ಪಿಕಪ್ ಮಾಡೋದಕ್ಕೆ ವೆಹಿಕಲ್ಸು ಮತ್ತು ಅವರಿಗೆ ಊಟದ ವ್ಯವಸ್ಥೆ, ಟಿಪ್ ಟಾಪ್ ಡ್ರೆಸ್ ಹಾಕೊಂಡು ಬಂದು ಕೆಲಸ ಮಾಡೋರು. ನೋಡೋರಿಗೆ ಸಾಫ್ಟ್ವೇರ್ ಕಂಪನಿ ಅಥವಾ ಕಾಲ್ ಸೆಂಟರ್ ಎನ್ನುವಂತಹ ಒಂದು ದೃಶ್ಯ. ಆದರೆ ವಾಸ್ತವದಲ್ಲಿ ಮಾಡ್ತಾ ಇದ್ದದ್ದು ಮಾತ್ರ ಸೈಬರ್ ಡಕಾಯಿತಿ, ಸೈಬರ್ ಕ್ರೈಮ್. ಹಾಗಾದ್ರೆ ಏನ್ ಮಾಡ್ತಾ ಇದ್ರು ಅದರ ಡೀಟೇಲ್ಸ್ ಅನ್ನ ನಾವು ನಿಮಗೆ ಕೊಡ್ತಿದ್ದೀವಿ. ಒಂದು ಆ ಒಂದು ಎಚ್ ಎಸ್ ಆರ್ ಲೇಔಟ್ನ ಆಫೀಸಲ್ಲಿ ಕೂತು ಅಪರಿಚಿತ ವ್ಯಕ್ತಿಗಳಿಂದ ಮಾಹಿತಿಯನ್ನ ಪಡೆದು ಆ ಅಪರಿಚಿತ ವ್ಯಕ್ತಿಗಳಿಗೆ ಫೋನ್ ಮಾಡಿ, ವಿಶೇಷವಾಗಿ ಬೆಂಗಳೂರು, ಇಂಡಿಯಾ ಎಲ್ಲಕ್ಕಿಂತ ಹೆಚ್ಚಾಗಿ ಅಮೆರಿಕ, ಅದರಲ್ಲಿ ಲೈವ್ ಸರ್ವರ್ನ ಮೂಲಕ ಅಮೆರಿಕದ ವ್ಯಕ್ತಿಗಳಿಗೆ ಫೋನ್ ಮಾಡಿ, ಅದು ಡ್ರಗ್ ಜಾಲದಲ್ಲಿ ನೀವು ಸಿಲುಕಿದ್ದೀರಾ ಅಥವಾ ಮನಿ ಲ್ಯಾಂಡರಿಂಗ್ ರಾಕೆಟ್ ಅಲ್ಲಿ ನೀವು ಸಿಲುಕಿದ್ದೀರಾ, ಅದೇ ಆಕ್ಸೆಂಟ್ ಅಲ್ಲಿ ಅದೇ ಶೈಲಿನಲ್ಲಿ ನಾವು U S border security force, ನಾವು U S drug trafficking police ಅಂತ ಈ ತರದ ಹೆಸರನ್ನ ಕೊಟ್ಟು ನೀವು ಸಿಲುಕಿದ್ದೀರಾ, ನಿಮ್ಮನ್ನ ಅರೆಸ್ಟ್ ಮಾಡ್ತಿದ್ದೇವೆ ಅಂತ ಥ್ರೆಟ್ ಮಾಡ್ತಾರೆ. ಅಂದ್ರೆ ಆ ಕಡೆ ಇರೋರು ವಯಸ್ಸಾದವರು ಅಥವಾ ಚಿಕ್ಕವರು ಇನ್ನೋಸೆಂಟ್ ಆದ್ರೆ ಇವರ ಥ್ರೆಟ್ಟಿಗೆ ಹೆದರು ಬಿಡ್ತಾರೆ. ಹೆದರು ಬಿಟ್ಟು ನಂತರ ಶುರು ಆಗುತ್ತೆ. ಅವರು ಒಂದು ಫೇಕ್ I D ತೋರಿಸ್ತಾರೆ, ಫೇಕ್ ಡಿಜಿಟಲ್ ಅರೆಸ್ಟ್ ತೋರಿಸ್ತಾರೆ, ಹಾಗೇನೆ ಫೇಕ್ ಆಗಿರುವಂತಹ ಆಫೀಸು ಮೊಬೈಲಲ್ಲಿ ವಿಡಿಯೋ ಕಾಲಲ್ಲಿ ತೋರಿಸ್ತಾರೆ, ನೀನು ಡಿಜಿಟಲ್ ಅರೆಸ್ಟ್ ಆಗಿದ್ಯಾ, ಮೂವ್ ಮಾಡಂಗಿಲ್ಲ ಅಂತೇಳಿ ಆತನ ಮೇಲೆ ಹದ್ದಿನ ಕಣ್ಣಿಟ್ಟು ಆತನ ಅಥವಾ ಅವಳ ಅಕೌಂಟಿಂದ ಇವರ ವ್ಯಾಲೆಟ್ಟಿಗೆ, ಕಂಪನಿಯ ವ್ಯಾಲೆಟ್ಟಿಗೆ ಲಕ್ಷಾಂತರ ರೂಪಾಯಿ, ಕೆಲವು ಸರಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಟ್ರಾನ್ಸ್ಫರ್ ಮಾಡ್ಕೋತಾರೆ. ನಂತರ ಮೊಬೈಲ್ ಸ್ವಿಚ್ ಆಫ್. ಇಂಥದ್ದೊಂದು ದೊಡ್ಡ ಜಾಲ, ಹದಿನಾರು ಜನರನ್ನ ಬೆಂಗಳೂರು ಪೊಲೀಸರು ಇವತ್ತು ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಇತ್ಕೊಂಡು ಯು ಎಸ್ ನಾಗರಿಕರಿಗೆ ಬೆದರಿಕೆ ಹಾಕೋದಷ್ಟೇ ಅಲ್ಲ, ಬೆಂಗಳೂರಿನ ಉದ್ಯಮಿಗಳಿಗೆ, ಭಾರತದ ಇನ್ನಿತರ ಪ್ರದೇಶದ ಉದ್ಯಮಿಗಳಿಗೆ ಥ್ರೆಟ್ ಮಾಡುವಂತಹ ಗ್ಯಾಂಗ್. ಹಾಗಾದ್ರೆ ಈ ಜನ ಎಲ್ಲ ಎಲ್ಲಿಂದ ಬಂದವರು? ಇದು ಕೂಡ ಕ್ವೈಟ್ ಇಂಟ್ರೆಸ್ಟಿಂಗ್. ಬೆಂಗಳೂರು ಹೇಗೆಲ್ಲ ಆಗ್ತಿದೆ ಅಂತಂದ್ರೆ, ಟೆಕ್ನಾಲಜಿ ಬೆಳೆದಂತೆಲ್ಲ ಇಲ್ಲಿ ಯಾವ್ಯಾವುದೋ ರಾಜ್ಯದವರು, ಯಾವ್ಯಾವುದೋ ದೇಶದವರೆಲ್ಲ ಬರ್ತಿದ್ದಾರೆ. ಇವತ್ತು ಅರೆಸ್ಟ್ ಆಗಿರೋರು ಯು ಪಿ, ಮಧ್ಯಪ್ರದೇಶ, ಗುಜರಾತು, ಹೀಗೆ ಬೇರೆ ಬೇರೆ ಕಡೆಯಿಂದ ಬಂದಂತಹ ಜನ. ಮೊದಲಿಗೆ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ, ನಾವು ನಿಮಗೆ ಕೆಲಸದಲ್ಲಿ ಟ್ರೈನಿಂಗ್ ಕೊಡ್ತೀವಿ, ಕೆಲಸ ಕೊಡ್ತೀವಿ ಅಂತ ಆ್ಯಡ್ ಕೊಡ್ತಾರೆ, ವೆಬ್ಸೈಟಲ್ಲೂ ಆ್ಯಡ್ ಕೊಡ್ತಾರೆ, ಅದಕ್ಕೆ ಅಪ್ಲೈ ಮಾಡ್ತಾರೆ. ಅಪ್ಲೈ ಮಾಡಿದ್ರಲ್ಲಿ ಕೆಲವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಸೆಲೆಕ್ಟ್ ಮಾಡಿದ ಮೇಲೆ ಇವರ ಕಾರ್ಯಾಚರಣೆ ಶುರುವಾಗುತ್ತೆ. ಸೆಲೆಕ್ಟ್ ಆದ ವ್ಯಕ್ತಿಗಳಿಗೆ ಸೈಬರ್ ವಂಚನೆಯ ಟ್ರೈನಿಂಗ್ ಕೊಡ್ತಾರೆ. ಸೈಬರ್ ವಂಚನೆಯನ್ನ ಹೇಗೆ ಮಾಡಬೇಕು, ಯಾವ ಭಾಷೆಯನ್ನ ಬಳಸಬೇಕು, ಯಾವ ಲೈವ್ ಸರ್ವರ್ ಮೂಲಕ ಫೋನ್ ಮಾಡಬೇಕು, ಮಾಹಿತಿಯನ್ನ ಹೆಂಗೆ ಸಂಗ್ರಹ ಸಂಗ್ರಹ ಮಾಡಬೇಕು ಮತ್ತು ನಮ್ಮ ಟಾರ್ಗೆಟ್ ಆದಂತಹ ವ್ಯಕ್ತಿಯನ್ನ ಹೇಗೆ ಭಯಪಡಿಸಬೇಕು, ಹೇಗೆ ಸೈಬರ್ ಪೊಲೀಸ್ ಅನ್ನುವ ರೀತಿಯಲ್ಲಿ, ಹಾಗಿನ ಏನು United State Border Security Force ಎನ್ನುವ ರೀತಿಯಲ್ಲಿ, United States Drug Trafficking Police ಎನ್ನುವ ರೀತಿಯಲ್ಲಿ ಹೇಗೆ ಹೆದರಿಸಬೇಕು, ಹೇಗೆ ನಕಲಿ ಡಿಜಿಟಲ್ ಅರೆಸ್ಟನ್ನು ತೋರಿಸ್ಬೇಕು, ಹೇಗೆ ಅವರನ್ನ ಭಯಪಡಿಸಿ ಅವರ ಅಕೌಂಟಿಂದ ಕಂಪನಿಯ ವ್ಯಾಲೆಟ್ಗೆ ಹಣವನ್ನು ಟ್ರಾನ್ಸ್ಫರ್ ಮಾಡ್ಕೋಬೇಕು ಅನ್ನುವ ತರಬೇತಿಯನ್ನು ಕೊಡಲಾಗುತ್ತೆ. ಆ ತರಬೇತಿಯ ನಂತರ ಕಾರ್ಯಾಚರಣೆಯನ್ನ ಮಾಡಲಾಗುತ್ತೆ. ಅಂದ್ರೆ ಪೊಲೀಸರು ಇದರ ಮಾಹಿತಿಯನ್ನ ಸಿಕ್ಕ ತಕ್ಷಣ ಈ ಎಚ್ ಎಸ್ ಆರ್ ಲೇಔಟ್ನ ಈ ಕಚೇರಿಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅವರ ಕಂಪ್ಯೂಟರ್ಗಳಲ್ಲಿ ಒಂದು ವಂಚನೆಯ ದೊಡ್ಡ ಲೋಕ ಅಡಗಿತ್ತು. ಇಲ್ಲಿಂದ ಕುತ್ಕೊಂಡು ದೇಶ ವಿದೇಶಗಳ ವ್ಯಕ್ತಿಯನ್ನ ಹೆದರಿಸಿ ಹಣವನ್ನ ಲಪಟಾಯಿಸುವ, ಬ್ಲಾಕ್ ಮೇಲ್ ಮಾಡುವಂತಹ ದೊಡ್ಡ ಜಾಲವೇ ಅಲ್ಲಿ ಕಂಡು ಬಂತು. ಇದೀಗ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅವರೀಗ ಪೊಲೀಸರ ಅತಿಥಿಗಳಾಗಿದ್ದಾರೆ. ಇಂತಹ ಬೇಕಾದಷ್ಟು ಜಾಲಗಳು ಬೆಂಗಳೂರಲ್ಲಿ ಇರೋದ್ರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ಈ ಇಂತಹ ಜಾಲಗಳ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಇವು ವಂಚನೆಯ ಜಾಲ. ಡಿಜಿಟಲ್ ಅರೆಸ್ಟ್ ಎನ್ನುವ ಕಾನ್ಸೆಪ್ಟೇ ಇಲ್ಲ.
ಮತ್ತು ಯಾರು ಫೋನ್ ಮೂಲಕ ಬರೀ ಅರೆಸ್ಟ್ ವಾರೆಂಟನ್ನು ಯಾರೂ ತೋರಿಸೋದಿಲ್ಲ, ಹೀಗಾಗಿ ಎಚ್ಚರದಿಂದಿರಿ ಅಂತ ಪೊಲೀಸರು ಹೇಳಿದ್ದಾರೆ. ಬೆಂಗಳೂರು ಬೆಳೆದಂತೆಲ್ಲ, ಬೆಂಗಳೂರು ಮಾಹಿತಿ ತಂತ್ರಜ್ಞಾನ ರಾಜಧಾನಿ ಎನ್ನುವ ಹಿರಿಮೆಗೆ ಪಾತ್ರವಾಗಿದೆ ಸರಿ, ಆದರೆ ಬೆಳೆದಂತೆ ಆಧುನೀಕರಣ ಹೆಚ್ಚಾದಂತೆ ಹೇಗೆ ವಂಚಕ ಪಡೆಯೂ ಕೂಡ ಈ ಆಧುನಿಕ ಜಗತ್ತಿನ ಜೊತೆಗೆ ಥಳಕು ಹಾಕಿ ಬೆಂಗಳೂರು ಹೆಡ್ ಕ್ವಾರ್ಟರ್ ಮಾಡಿಕೊಂಡು ಹೇಗೆ ತನ್ನ ವಂಚನೆಯ ಬ್ಲಾಕ್ ಮೇಲ್ ದಂಧೆಯ ವ್ಯಾಪ್ತಿಯನ್ನು ವಿಸ್ತಾರ ಮಾಡಿಕೊಂಡಿದೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.